Zaid Khan ಅವರ ಬರ್ತ್ಡೇದ ಪ್ರಯುಕ್ತ ಕಲ್ಟ್ ಸಿನಿಮಾದ ಗ್ಲಿಮ್ಸ್ ರಿಲೀಸ್ ಆಗಿದೆ. ಹೌದು, ನಮ್ಮ ಕಡೆಯಿಂದ ಕೂಡ wish you happy birthday Zayed Khan. ಹೌದು, ಈ ಸೀನಲ್ಲಿ ನೋಡ್ತಾ ಇರ್ಬೋದು, ಒಂದು ಹುಡುಗ ಹುಡುಗಿಗೋಸ್ಕರ ಗಿಫ್ಟ್ ತಂದಿದ್ರೆ ಹುಡುಗಿ ಹುಡುಗನಿಗೋಸ್ಕರ ಏನೆಲ್ಲ ಸ್ಕೆಚ್ ಹಾಕ್ತಾಳೆ ಅಂತ ತೋರಿಸ್ತಾ ಇದೆ. ಇನ್ನು ಈ ಸೀನಲ್ಲಿ ನೋಡ್ತಾ ಇರ್ಬೋದು, ಎಷ್ಟೊಂದು ಸಿಗರೆಟ್ಗಳು ಫಿಶ್ ಬೌಲಲ್ಲಿ ಹಾಕಿದ್ದಾರೆ ಅಂತ ಜಾಹಿದ್ ಖಾನ್. ಇದನ್ನು ನೋಡಿದರೆ ಅನಿಸುತ್ತೆ ನಮ್ಮ ಜಾಹಿದ್ ಖಾನ್ ಅವರು ಪ್ರೀತಿಯಲ್ಲಿ ತುಂಬಾ ಮೋಸ ಹೋಗಿ ನೊಂದು ಇಷ್ಟೊಂದು ಕ್ರೂರವಾಗಿ ಆಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಇದರಲ್ಲಿ ನೋಡಿದ್ರೆ ಜಾಹಿದ್ ಖಾನ್ ಅವರು ಡಬಲ್ ರೋಲಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಈ ಸಿನಿಮಾದಲ್ಲಂತ ಅನ್ನಿಸ್ತಾ ಇದೆ. ಕಾದು ನೋಡಬೇಕಿದೆ. ಹೌದು, ಇದೆಲ್ಲ ಕಲ್ಟ್ ಸಿನಿಮಾದ ಗ್ಲಿಮ್ಸಲ್ಲಿ ಇದ್ದಂತಹ ವಿಷಯಗಳು. ಹೌದು, ಜಾಹಿದ್ ಖಾನ್ ಅವರು ತಮ್ಮ ಮೊದಲ ಸಿನಿಮಾದಲ್ಲಿ ಒಳ್ಳೆ ಟೈಮ್ಲೈನ್ ಕತೆ ಹಾಗೂ ಲವರ್ ಬಾಯ್ ಆಗಿ ಕಾಣಿಸ್ಕೊಂಡಿದ್ರು. ಆದರೆ ಈಗ ಈ ಸಿನಿಮಾದಲ್ಲಿ ತುಂಬಾ ನೊಂದಿರೋಂಥ ಪ್ರೇಮಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅವರಿಗಾಗಿರುವ ಪ್ರೀತಿಯಲ್ಲಿ ಮೋಸ ಏನೆಂದು ಕಲ್ಟ್ ಸಿನಿಮಾ ರಿಲೀಸ್ ಆದಮೇಲೆ ನೋಡಬೇಕಿದೆ.